ಓಂ ಶುಭಂ ಗುರುಭ್ಯೋ ನಮಃ. ಆತ್ಮೀಯ ಪೋಷಕ ಬಂಧುಗಳೇ, ನಿಮ್ಮ ಕೆಲವೊಂದು ಪ್ರಶ್ನೆಗಳಿಗೆ ನಾನು ಈ ಒಂದು ವಿಡಿಯೋದ ಮುಖಾಂತರ ಉತ್ತರ ಕೊಡ್ಲಿಕ್ಕೆ ಬಯಸ್ ಬಯಸ್ತೇನೆ. ನೀವು ಸಾಕಷ್ಟು ಜನ ಪೇರೆಂಟ್ಸ್ ಎಲ್ಲ ನನ್ನ ಹತ್ರ ಮಾತಾಡಿದ್ರಿ. ನಾನು ಮೊನ್ನೆಷ್ಟೇ ಆ ಪೇರೆಂಟ್ಸ್ಗಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾನ್ಫರೆನ್ಸ್ ಮಾಡಿದಾಗ ನೀವು ನನ್ನ ಹತ್ರ ಹೇಳಿದ್ರಿ, ನನ್ನ ಮಗ ಅಥವಾ ನನ್ನ ಮಗಳು ಎಕ್ಸಾಮ್ನಲ್ಲಿ ಈಗ ಹೋಗುವಾಗ ಎಕ್ಸಾಮ್ಗಿಂತ ಮುಂಚೆ ಎಲ್ಲ ಸೆಮ್ಗಳನ್ನು ಚೆನ್ನಾಗಿ ಮಾಡಿರ್ತಾನೆ, ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಿರ್ತಾನೆ, ಆದರೆ ಎಕ್ಸಾಮ್ನಲ್ಲಿ ಬರೆಯುವಾಗ ಇನ್ನೇನೋ ತಪ್ಪುಗಳನ್ನು ಬರೆದಿರ್ತಾನೆ, ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಆ ಖಾಲಿ ಜಾಗವನ್ನು ಬಿಟ್ಟು ಬಂದಿರ್ತಾನೆ. ಅವ್ನು ಹೇಳ್ತಾನೆ, ಯಾಕೋ ಗೊತ್ತಾಗಿಲ್ಲ ಮಮ್ಮಿ, ನನಗೆ ಬ್ಲ್ಯಾಂಕ್ನೆಸ್ ಆಯಿತು ಅಂತ. ಬ್ಲ್ಯಾಂಕ್ನೆಸ್ ಆಗೋದು ಅಥವಾ ಶೂನ್ಯತೆಗೆ ಒಳಪಡೋದು ಅಂತ ಹೇಳ್ತೀವಿ ಇದಕ್ಕೆ. ಹಾಗಾದರೆ ಇದೇನಿದು, ಇದು ಯಾವ ಏನು ಕಾರಣ ಇರ್ಬೋದು? ಶೂನ್ಯತೆಗೆ ಒಳಗಾಗಲಿಕ್ಕೆ ಯಾವ ಗ್ರಹ ಸಂಯೋಗದಿಂದ ಆ ರೀತಿ ಆಗತ್ತೆ, ಯಾರು ಬ್ಲ್ಯಾಂಕ್ನೆಸ್ಗೆ ಕಾರಣಕರ್ತರು? ಹಾಗೆ ಅಂದರೆ ಶೂನ್ಯತೆಗೆ ಕಾರಣಕರ್ತನಾಗಿರ್ತಕ್ಕಂತಹ ಗ್ರಹದೊಂದಿಗೆ ನಿಧಾನಕ್ಕೆ ಕಾರಣಕರ್ತನಾಗಿರ್ತಕ್ಕಂತಹ ಗ್ರಹ ಏನಾದರೂ ಸಂಯೋಗ ಅವರ ಜಾತಕದಲ್ಲಿದ್ದರೆ ಆ ಮಗು ಎಕ್ಸಾಮ್ನಲ್ಲಿ ಬ್ಲ್ಯಾಂಕ್ ಆಗ್ತಾನೆ. ಅವನು ಹೇಳ್ತಾನೆ, ಬಂದ ಕಾರಣ ಹೇಳ್ತಾನೆ, ನನಗೆ ನಾನು ಕೂತಿದ್ದೆ ಎಕ್ಸಾಮ್ ಹಾಲ್ನಲ್ಲಿ, ಕೂತಾಗ ನನ್ನ ಪಕ್ಕದಲ್ಲೇ ಕಿಟಕಿ ಇತ್ತು, ಗಾಳಿ ಬರ್ತಾನೆ ಇತ್ತು, ನನಗೆ ಅದು ಹಂಗಾಗಿ ಬರೆಯೋಕ್ಕಾಗಿಲ್ಲ, ನನಗೆಲ್ಲ ಮರ್ತೋಯ್ತು ಅಂತ ಹೇಳ್ತಾನೆ. ಇನ್ನು ಕೆಲವು ಮಕ್ಳು ಹೇಳ್ತವೆ, ನನ್ನ ಮೇಲ್ಗಡೆ ಫ್ಯಾನ್ ಇತ್ತು, ಯಾವಾಗಲೂ ಫ್ಯಾನ್ ಗಾಳಿ ಥಂಡಿ ಗಾಳಿ ಬರ್ತಾ ಇತ್ತು, ನನಗೆ ಅದರಿಂದ ಬರೆಯೋಕ್ಕಾಗಿಲ್ಲ ಅಂತ ಹೇಳ್ತಾನೆ. ಇನ್ನೊಬ್ರು ಹೇಳ್ತಾರೆ, ನನಗೆ ಫ್ರಂಟ್ ಸೀಟ್ ಸಿಕ್ಕಿತ್ತು, ನನಗೆ ಕುತ್ಕೊಳ್ಳೋಕ್ಕಾಗಿಲ್ಲ ಅಂತ ಹೇಳ್ತಾರೆ. ಇಲ್ಲಾಂದ್ರೆ ಬ್ಯಾಕ್ ಸೀಟ್ ಸಿಕ್ಕಿತ್ತು, ನನಗೆ ಕುತ್ಕೊಳ್ಳೋಕ್ಕಾಗಿಲ್ಲ. ಏನೆಲ್ಲ ಪ್ರಶ್ನೆಗಳನ್ನ ಕಾರಣಗಳನ್ನ ಹೇಳ್ತಾ ಇರ್ತವೆ. ಆದರೆ ಕಾರಣ ಹಿಂಗೆಲ್ಲ ಹೋಗಿ ಬಂದರೆ ನಿಲ್ಲೋದು ಬ್ಲ್ಯಾಂಕ್ನೆಸ್. ಆ ಬ್ಲ್ಯಾಂಕ್ನೆಸ್ ಆ ಮಗುಗೆ ಆಗ್ತಾ ಇದೆ ಅಂತ ಹೇಳಿದ್ರೆ ನೀವು ಬಹುಮುಖ್ಯವಾಗಿ ಇದ್ರ ಮೇಲೆ ಎಚ್ಚರಿಕೆ ವಹಿಸ್ಕೊಳ್ಬೇಕು. ಈ ಬ್ಲ್ಯಾಂಕ್ನೆಸ್ ಅದು ದಟ್ಟವಾಗಿ ಬೇರೂರ್ಲಿಕ್ಕೆ ಬಿಡಬಾರ್ದು. ನೀವು ಬೇರೂರ್ಲಿಕ್ಕೆ ಬಿಟ್ರಿ ಖಂಡಿತ ಆ ಮಗು ನೆಕ್ಸ್ಟು ಪ್ರತಿಯೊಂದು ಹಂತದಲ್ಲೂ ಇಂಪಾರ್ಟೆಂಟ್ ಟೈಮ್ನಲ್ಲಿ ಅವ್ರು ಕೈ ಕೊಡ್ತಾರೆ. ಈ ಕರ್ಣದಂಗೆ ಕರ್ಣದಂಗೆ ಕರ್ಣನಿಗೂ ಅಷ್ಟೇ ಇಂಪಾರ್ಟೆಂಟ್ ಟೈಮ್ನಲ್ಲಿ ಅವನ ಯಾವ ವಿದ್ಯೆಗಳು ಅವನಿಗೆ ಬರ್ತಾ ಇರಲಿಲ್ಲ, ಹಾಗೇನೆ ಈ ಮಕ್ಕಳಿಗೆ ಆಗ್ಬಿಡುತ್ತೆ. ಆ ರೀತಿ ಆಗ್ಲಿಕ್ಕೆ ಬಿಡಬೇಡಿ ಇದನ್ನು. ಹಾಗಾಗಿ ಬಹುಮುಖ್ಯವಾಗಿ ಅತಿ ಶೀಘ್ರವಾಗಿ ನಿಮಗೆ ವಿಷ್ಣು ಸಹಸ್ರನಾಮವನ್ನು ಮಕ್ಕಳಿಗಾಗಿ ಕಲಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಒಂದು ಮಂತ್ರ ಬರುತ್ತೆ, ಒಂದು ರಹಸ್ಯ ಬರುತ್ತೆ, ಒಂದು ಸಂಸ್ಕಾರ ಬರುತ್ತೆ. ಈ ಮೂರನ್ನ ಆ ಮಗು ಏನಾದರೂ ಅಪ್ಲೈ ಮಾಡ್ತು ಅಂತ ಹೇಳಿದ್ರೆ ಖಂಡಿತವಾಗಿ ಈ ಶೂನ್ಯತೆಯಿಂದ, ಈ ಬ್ಲ್ಯಾಂಕ್ನೆಸ್ಸಿಂದ ಹೊರಗೆ ಬರುತ್ತೆ. ಅತಿ ಶೀಘ್ರವಾಗಿ ನೋಂದಾಯಿಸಲಿಕ್ಕೆ ನೀವು ರೆಡಿಯಾಗಿ ಅಂತ ಹೇಳ್ತಾ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.